ಮಾತ್ರೆಗಳ ನಮಸ್ಕಾರ. ತುಲೆ ಬ್ಯಾಟ್ರಿ ರಿಕ್ಷಾದ ಅವಸ್ಥೆ ತುಲೆ. ರಾಜ್ಯ ಸರ್ಕಾರದ ಆರ್ಡರ್ ಮುರಣಿ 1-7-2025 ಬೈದುಂಡು. ಒಂದು TVS ಕಂಪನಿದಕುಲು ಗಾಡಿ ಮಾರ್ದು ಗಾಡಿ ಕೊರೊಂದುಲ್ಲೆರ್. HSRP number plate ಬೈದಿಜಿ ಈ ಗಾಡಿಗೆ, ಟೇಪುಲ ದೀದಿಜಿ. ತುಲೆ, ನಂಬರ್ ಒಂಜಿ ಕೊರ್ತೀರು, ಇಂದೆಕ್ RC generate ಆತಿಜಿ. ಸಿಟಿ ಸೆಂಟರ್ದ ರಿಕ್ಷಾ ಪಾರ್ಕ್ ಉಂತುದು ಬಾಡಿಗೆ ಹಾಕೊಂದುಂಡು. ಆ ಮೀಟರ್ ಆತು ಬೇಗ ಮೀಟರ್ ತಿಕ್ಕದು ಕೊರ್ಪೇರು. ಮೀಟರ್ದ ಏರೊಂದು ಅಮ್ಮದಾಕಲ ಏರೊಂದು ರ್ಯಾಬಿಟ್ ಮೀಟ್ರು ಮೀಟರ್ ತಿಕ್ಕದು ಕೊರ್ತೀನಿ. ಆ ಎಂಚಿನ ಅವಸ್ಥೆ ಮಾರ್ರೆ ಒಂದು. ಆ ಇಂದು ಏರು ಗಾಡಿ ನೀ ನಮ್ಮನೆ ಮಾರ್ದು ನೆಕ್ ನೆಟ್ ಮೀನು ಏರ್ಲ ಪ್ಯಾಸೆಂಜರ್ ನಕಲ್ ಪೋದು ದಾಲ ಆಕ್ಸಿಡೆಂಟ್ ಆಂಡ ಏರು ಒಣೆ ಏರು ನೆಕ್ ನೆಕ್ ಒಣೆ ಏರು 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 ಜವಾಬ್ದಾರಿ ಏರು. ಇಂಚ ದಾಲ ಆಂಡ ಹೆಚ್ಚು ಕಮ್ಮಿ ಆಂಡ ಏರು ಜವಾಬ್ದಾರಿ ಏರು. ಆ ರಿಕ್ಷಾ ಪಾರ್ಕ್ ಇತ್ತನೆ ಗಾಡಿ ಈತ ಜಿಂಜಿದುಂಡು, ನೆಕ್ RC generate ಆತಿಜಿ. ಆ ಒಂಜಿ DC ಒಂಜಿ ಮೀಟಿಂಗ್ ಲೆತ್ತದು, ನೇತ ವಿಷಯಡ್ ಒಂಜಿ ಚರ್ಚೆ ಮಲ್ತದು, ಸಭೆ ಲೆತ್ತದು ಡಿಸೈಡ್ ಮಲ್ಪರ. ಪ್ಯಾಸೆಂಜರ್ ನಕಲೇನು ಇಂಚ ಕೊನಪೇರತ್ತ? ನೆಟ್ RC G, insurance pass ಆಪುಂಡು. ಈ ಗಾಡಿಗೆ ಇನ್ಶೂರೆನ್ಸ್ ಪಾಸ್ ಆಪುಂಡು.